ಪ್ರತಿಭಟನೆ ಸ್ಥಳಕ್ಕೆ ಧಾವಿಸಿಲ್ಲ ಎಂದು ತಹಶೀಲ್ದಾರ್ ಕಚೇರಿಯ ಬಾಗಿಲಿಗೆ ಅಡ್ಡವಾಗಿ ಕುಳಿತು ಪ್ರತಿಭಟನೆ. ಗ್ರಾಮ ಪಂಚಾಯಿತಿಗೆ ಸರಬರಾಜು ಮಾಡಿದ ವಿದ್ಯುತ್ ಸಲಕರಣೆಗಳ ಬಿಲ್ ಪಾವತಿಸಿಲ್ಲ ಎಂದು ಕಳೆದ 3 ದಿನಗಳಿಂದ ನಡೆಸುತ್ತಿದ್ದ ಪ್ರತಿಭಟನೆ ಸ್ಥಳಕ್ಕೆ ತಾಲೂಕು ಮಟ್ಟದ ಅಧಿಕಾರಿಗಳು ಧಾವಿಸಿ ಅನ್ಯಾಯವಾದುದರ ಸಮಸ್ಯೆ ಆಲಿಸಿಲ್ಲ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ನೇತೃತ್ವದಲ್ಲಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕುವ ಯತ್ನ ನಡೆಯಿತು.
ವ್ಯವಹಾರ ಆಗಿದೆ ಅಂತಂದು ಎಷ್ಟು ಸಾರಿ ಎಷ್ಟು ಅಲ್ಲಿ 5 ದಿನ ಮಾಡಿದ್ವಿ, ಇಲ್ಲಿ 5 ದಿನ ಧರಣಿ ಮಾಡಿದ್ವಿ. ಯಾರೋ ಒಬ್ಬ ಅಧಿಕಾರಿಗಳು ಬಂದು ಕೇಳ್ತಾ ಇಲ್ಲ ಅಂದ್ರೆ ನಿಮ್ಮ ಸರ್ಕಾರ ಯಾಕೆ ಕಿಕ್ಕತೆ? ರೈತನ ಕಾಯಕಿಕ್ಕತೋ ಅಥವಾ ನಿಮ್ಮ ಅಧಿಕಾರ ರಕ್ಷಣೆ ಮಾಡಕ್ಕಿಕ್ಕತೋ? ಯಾವ ವಿಷಯ ನಮಗೆ ಸ್ವಲ್ಪ ಬೈರವ ಕೇಳಿ. ಅಲ್ಲ, ನೀವು ಅಷ್ಟು ಸಂಬಳ ಕೊಟ್ಟು ರೈತರು ಅವ್ರು ವಿಷ ಕುಡಿತೀವಿ ಅಂದ್ರೆ ಕೂಡ ನೀವು ಹತ್ತಕ್ಕೆ ಬರ್ದಂಗಿದ್ರೆ ಅವ್ರು ವಿಷ ಕುಡಿತಿದ್ರು. ನಾವು ರೈತ ಸಂಘದಲ್ಲಿ ಒಂದಾಗ್ಬಿಟ್ಟು ಬೇಡ್ರಿ, ನೀವು ಅದೇನು ಕೇಳೋಣ ವಿಚಾರ ಮಾಡೋಣ ಅಂತ ನಾವು ಅದನ್ನು ಫಸ್ಟ್ ಮಾಡಿದ್ವಿ. ಇವು ಹಂಗ ಒಬ್ಬ ಅದಕ್ಕೆ ತಾಲೂಕ್ ಪಂಚಾಯತಿ ಆಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಏನಾಗೈತಿ ಇವರಿಗೆ ಏನಿಲ್ಲ ಅಂತ ಒಬ್ಬರನ್ನ ಬಂದು ಕೇಳಿದ್ರ? ನಿಮ್ಮನ್ನು ಯಾತಕ್ಕಾಗಿ ಇಕ್ಕಿದ್ದಾರೆ ನಿಮ್ಮ ಅಧಿಕಾರಿಗಳು? ನೀವು ಯಾತಕ್ಕಾಗಿ ನೀವು ಯಾರೇ ಆಗಲಿ ಅವ್ರ ಸಮಸ್ಯೆ ಬಂದು ಕೇಳ್ಬೇಕು. ನಾವು ರೈತ ಬಂದು ನೀವು ಅನ್ನ ತಿನ್ನೋದು, ಇಲ್ಲಾಂದ್ರೆ ಏನು ತಿನ್ನಕ್ಕಾಗಲ್ಲ. ನಾವು ನಮ್ಮ ತರಕಾರಿ ಬೆಳೆದು ನೀವೇ ತಿನ್ನೋದು, ನಾವು ಅಕ್ಕಿ ಬಂದು ನೀವೇ ತಿನ್ನೋದು, ಜೋಳ ನೀವೇ ತಿನ್ನೋದು. ಏನು ಅನ್ನ ತಿನ್ನೋದು? ನಿಮಗೆ ಕಲ್ತಿಂತೀರ ನೀವು? ನಮ್ಮ ರೈತರ ಉದ್ದೇಶಕ್ಕೆ ನೀವು ಇರ್ರಿ, ರೈತರಿಗಾಗಿ ಓಡಾಡ್ರಿ, ಯಾವ ಸಮಸ್ಯೆ ಅಂತ ತಿಳ್ಕೊಳ್ರಿ. ಇವಾಗ 15 ದಿನ ಆಯ್ತಲ್ಲ ಈ ಕೆಲಸ ಹಚ್ಚಿ, ಯಾರು ಬಂದು ವಿಚಾರ?
ಹೌದು, ತಾಲೂಕಿನ ಬೇಡರೆಡ್ಡಿಹಳ್ಳಿ ಗ್ರಾಮ ಪಂಚಾಯಿತಿಗೆ ಕಳೆದ ವರ್ಷಗಳ ಹಿಂದೆ ವಿದ್ಯುತ್ ಬಲ್ಬ್ ಹಾಗೂ ಇತರೆ ಸಾಮಗ್ರಿಗಳನ್ನ ಸರಬರಾಜು ಮಾಡಿದ ಬಿಲ್ ಮೊತ್ತ ಸುಮಾರು 7,50,000 ರೂಪಾಯಿಗಳು ಬಾಕಿ ಹಣ ಬರಬೇಕು. ಆದರೆ ಪಿಡಿಒ ಅಧ್ಯಕ್ಷರು ಹಣ ಕೊಡದೆ ಸತಾಯಿಸುತ್ತಿದ್ದಾರೆ ಎಂದು ತಾಲೂಕು ಪಂಚಾಯಿತಿ ಮುಂದೆ 3 ದಿನಗಳಿಂದ ಪ್ರತಿಭಟನೆ ನಡೆಸಲಾಯಿತು. ಆದರೆ ಅಧಿಕಾರಿಗಳು ಕ್ಯಾರೆ ಎನ್ನದ ಕಾರಣ ಇಂದು ತಹಶೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕುವ ಮೂಲಕ ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಸ್ಥಳೀಯ ಆಗಮಿಸಿದ ತಹಶೀಲ್ದಾರ್ ರೆಹನ್ ಪಾಷಾ ಹಾಗೂ ಇಒ ಶಶಿಧರ್ ಭೇಟಿ ನೀಡಿ ನಿಮ್ಮ ಬೇಡಿಕೆಗಳನ್ನ ಪರಿಶೀಲಿಸಿ ಇತ್ಯರ್ಥಗೊಳಿಸಲು ವಿಶೇಷ ತಂಡ ರಚನೆ ಮಾಡಿದೆ. ಅದರಂತೆ ವರದಿ ಬಂದ ನಂತರ ಬಿಲ್ ಬಾಕಿ ಇದೆ ಎಂಬ ನಿಮ್ಮ ಆರೋಪ ಹಾಗೂ ಪಿಡಿಒ ವರದಿ ಅದಾದ ನಂತರ ನಿಮಗೆ ನ್ಯಾಯ ದೊರಕಿಸಲಾಗುವುದು ಎಂದು ಇಒ ಶಶಿಧರ್ ಹೇಳಿದ್ದಾರೆ.
ತಹಸೀಲ್ದಾರ್ ಬಂದಿಲ್ಲ, ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿಲ್ಲ, ಇಒ ಬಂದಿಲ್ಲ. ಆದ್ರೆ ಇವ್ರ ಉದ್ದೇಶ ಏನು? ಭ್ರಷ್ಟಾಚಾರಕ್ಕೆ ಸಪೋರ್ಟ್ ಮಾಡ್ತಾರೆ, ಕುಮ್ಮಕ್ಕೈತಿ ಇವ್ರದ್ದು ಅಂತ. ಇದು ನಮಗೆ ತಾಲೂಕು ಆಡಳಿತದಲ್ಲಿ ನ್ಯಾಯ ಸಿಗುತ್ತೆ ಇಲ್ಲ ಅಂತ ನಾವು ಪ್ರಶ್ನೆ ಮಾಡಕ್ ಬಂದಿದೀವಿ ಇವತ್ತು. ಇದು ಧರಣಿ ಮುಂದುವರಿತಾ ತಾಲೂಕು ಆಡಳಿತ ಏನ್ ಮಾಡುತ್ತೆ ಅಂತ ಜಿಲ್ಲಾಧಿಕಾರಿನೂ ಪ್ರಶ್ನೆ ಮಾಡ್ತೀವಿ. ಸಿಇಒ ಏನ್ ಕೆಲಸ ಮಾಡ್ತಾರೆ ತಾಲೂಕ್ ಪಂಚಾಯತಿಯಲ್ಲಿ ಅಂತೇಳಿ ಜಿಲ್ಲಾ ಪಂಚಾಯತಿಯಲ್ಲೂ ಪ್ರಶ್ನೆ ಮಾಡ್ತೀವಿ. ಪೊಲೀಸ್ ಇಲಾಖೆ ಏನ್ ಮಾಡುತ್ತಿಲ್ಲ ಅಂತೇಳಿ SP office ಮುಂದೆ ಚಳವಳಿ ಮಾಡ್ತೀವಿ. ಇದು.
ಇದು ಇವತ್ತು ಜನ ಕಡಿಮೆ ಇದ್ದಾರೆ ಅಂತ ನೀವೇನಾದ್ರೂ ಅಂತಂದ್ರೆ, ಕಳೆದ 10 ದಿವಸಗಳಿಂದ ಬೇಡರಹಳ್ಳಿ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಮತ್ತೆ ಆರೋಪ ಪ್ರತ್ಯಾರೋಪ ಇದರ ಬಗ್ಗೆ ಒಂದು ಕುಟುಂಬ ಅಲ್ಲಿ ನಮಗೆ ಬರಬೇಕಾದಂಥ ಬಾಕಿ ಬರಬೇಕು. ನಾವು ಹೆಂಡತಿ ಮಕ್ಕಳು ಹೊಲ ಮನೆ ಅಡ ಇಟ್ಟು ಏನೋ ಒಂದು ಸಣ್ಣ ವ್ಯಾಪಾರ ಮಾಡ್ತಾ ಇದ್ದೀವಿ. ಆ ವ್ಯಾಪಾರದಲ್ಲಿ ನಾವು ಬೇಡರಹಳ್ಳಿ ಪಂಚಾಯತಿಗೆ 7.5 ಲಕ್ಷ ರೂಪಾಯಿ ನಾವು ಸಾಲವನ್ನು ಕೊಟ್ಟಿದ್ದೀವಿ. ಆ ಸಾಲವನ್ನು ಕೊಡ್ರಿ ಅಂತೇಳಿ ನಾವು ಶಾಂತ ರೀತಿಯಿಂದ ಅಲ್ಲಿ ಧರಣಿ ಮಾಡ್ತಾ ಇದ್ದೀವಿ. ವಿಕೋಪಕ್ಕೆ ಹೋದಾಗ ನಾವು ನಮ್ಮ ಮಾನ ಹರಾಜಾಗತ್ತೆ, ನಮಗೆ ಹಣ ಕೊಡಲಿಲ್ಲ ಅಂತಂದ್ರೆ, ನೀವು ಹಣ ಕೊಡಲಿಲ್ಲ ಅಂದ್ರೆ ನಾವು ವಿಷ ಕುಡಿದು ಸಾಯ್ಬೇಕಾಗತ್ತೆ ಮಾನ ಕಂಜಿ ಅಂತೇಳಿ ಅಲ್ಲಿ ವಿಷದ ಬಾಟ್ಲಿ ಇಟ್ಕೊಂಡು ಆ ಕುಟುಂಬ ಅಲ್ಲಿ ಚಳುವಳಿ ಮಾಡ್ತಿದ್ರು ಕೂಡ ಮಾನ್ಯ ತಹಸೀಲ್ದಾರ್ ಆಗಲಿ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತಿಯವರಾಗಲಿ, ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟರ್ ಪೊಲೀಸ್ನವರಾಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ, ಯಾರೂ ಕೂಡ ಈವರೆಗೂ ಬಂದಿಲ್ಲ. 10 ದಿವಸ ಆದರೂ ಕೂಡ ಅಲ್ಲಿ 5 ದಿವಸ ಆಯ್ತು. ರೈತ ಸಂಘರು ಬಂದು ಇಲ್ಲ ನಾವಿದೀವಿ, ಅದರ ಸತ್ಯವನ್ನ ನಾವು ಬಯಲಿಗೆ ಎಳೆಯೋಣ, ನಿಮ್ಗೇನು ಅನ್ಯಾಯ ಆಗುತ್ತೆ ನಾವು ಅನ್ಯಾಯ ಕೊಡ್ಸೋಣ ಅಂತ ಹೇಳಿ ಬೆಂಬಲಕ್ಕೆ ನಿಂತು ಬಂದ್ರೆ ವಿನಃ ತಾಲೂಕ್ ಪಂಚಾಯತಿಗೆ ಈವರೆಗೂ ಕೂಡ ಯಾವುದೇ ತಾಲೂಕು ಅಧಿಕಾರಿಗಳು ಬಂದಿಲ್ಲ. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ತಾಲೂಕು ಆಡಳಿತ ಬದುಕಿದೆಯಾ ಸತ್ತಿದೆಯಾ ಅಂತ ಪ್ರಶ್ನೆ ಮಾಡಿ ಇವತ್ತು ನಾವು ತಾಲೂಕು ಕಚೇರಿ ಮುತ್ತಿಗೆ ಹಾಕ್ತಾ ಇದೀವಿ. ತಾಲೂಕು ಕಚೇರಿಯನ್ನು ಮುತ್ತಿಗೆ ಹಾಕ್ತಿರೋದಂಥದ್ದು ಬಡವರು ಬದುಕಬೇಕಾ ಬೇಡವೇ, ಅಮಾಯಕರು ಬದುಕಬೇಕೇ ಬೇಡವೇ, ರೈತರು ಬದುಕಬೇಕೇ ಬೇಡವೇ, ಸಣ್ಣ ವ್ಯಾಪಾರಿಗಳು ಬದುಕಬೇಕೇ ಬೇಡವೇ ಅನ್ನೋಂಥ ಪ್ರಶ್ನೆಯನ್ನು ಇವತ್ತು ಕೇಳಕ್ಕೆ ನಾವು ತಾಲೂಕು ಪಂಚಾಯತಿ ಈ ತಾಲೂಕು ಆಡಳಿತವನ್ನ ಮುತ್ತಿಗೆ ಹಾಕುವ ಮೂಲಕ ನಾವು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಸ್ಟಾಫ್ ಇದ್ದಾರೆ, ಅವ್ರನ್ನೇ ಡೆಪ್ಯೂಟ್ ಮಾಡಿ ಅದನ್ನು ತನಿಖೆ ಮಾಡಿ ಅವರಲ್ಲಿ ಏನಾದರೂ ಸತ್ಯಾಂಶ ಇದ್ದರೆ ನಮಗೆ ವರದಿ ಹಾಕಿ, ಆ ನಂತರ ಅವ್ರಿಗೇನಾದರೂ ಹಣ ಕೊಡಬೇಕಾಗಿದ್ದರೆ ಅದನ್ನು ಕೊಡಿಸ್ಕೊಡಿ ಅಂತೇಳಿ ಫೋನಲ್ಲಿ ನನಗೆ ಸೂಚನೆಯನ್ನು ಕೊಟ್ಟರು. ಅದರಂತೆ ನಾನು ತಾಲೂಕ್ ಪಂಚಾಯತಿನಲ್ಲಿ ಲೆಕ್ಕಾಧಿಕಾರಿ ಮತ್ತು ನಮ್ಮ ಮ್ಯಾನೇಜರು ಮತ್ತು ಅವ್ರಿಗೊಬ್ಬ ಅಸಿಸ್ಟೆಂಟ್, ಈ 3 ಜನರ ತಂಡವನ್ನು ತನಿಖೆಗಾಗಿ ನೇಮಿಸಿ ಅವರಿಗೆ ಕಳಿಸ್ಕೊಟ್ಟೆ. ತನಿಖೆಗೆ ಹೋದಾಗ ಏನಾಯಿತು, ಅಲ್ಲಿರ್ತಕ್ಕಂಥ PDO 2 charge ಇರೋದ್ರಿಂದ ಅವ್ರು ಇನ್ನೊಂದು ಪಂಚಾಯತಿನಲ್ಲಿದ್ದ ಡಾಕ್ಯುಮೆಂಟ್ಸು ನಾಳೆ ಕೊಡ್ತೀನಿ, ನೋಟಿಸ್ ಜಾರಿ ಮಾಡ್ಕೊಂಡು ನಾಳೆ ಒದಗಿಸ್ತೀನಿ, ನಾಡಿದ್ದು ಒದಗಿಸ್ತೀನಿ, ಹೀಗೆ ಕಾಲವನ್ನು ತಳ್ತಾ ಬಂದರು.
ಈಗೇನಾಗಿದೆ, ಡಾಕ್ಯುಮೆಂಟ್ಸ್ ಎಲ್ಲ ಸಬ್ಮಿಟ್ ಮಾಡಿದ್ದಾರೆ. ಈಗ ರಿಪೋರ್ಟ್ ಮಾಡಬೇಕಷ್ಟೆ, ವಾಸ್ತವತೆ ಏನಿದೆ ಅಂತೇಳಿ ರಿಪೋರ್ಟ್ ಮಾಡಬೇಕು. ಅದು ಇವತ್ತು ಸಂಜೆನೇ ನನಗೆ ರಿಪೋರ್ಟ್ ಸಬ್ಮಿಟ್ ಮಾಡಬೇಕು ಅಂತೇಳಿ ಸಂಬಂಧಪಟ್ಟ ತಂಡಕ್ಕೆ ನಾನು ಈಗಾಗಲೇ ಬೆಳಿಗ್ಗೆ ಕರೆಸಿ ವಾರ್ನ್ ಮಾಡಿ ಹೋಗಿದ್ದೆ. ನಾನು ಸೋಮವಾರದಿಂದ ಗುರುವಾರ ತನಕ ನನಗೆ ಬೆಂಗಳೂರಲ್ಲಿ ಒಂದು ವರ್ಕ್ಶಾಪ್ ಜಿಲ್ಲಾಧಿಕಾರಿಗಳಿಗೆ ಡೆಪ್ಯೂಟ್ ಮಾಡಿ ನನಗೆ ಅಲ್ಲಿ ಕಳಿಸಿದ್ರು. ಹಾಗಾಗಿ ನಾನು ಕೇಂದ್ರ ಸ್ಥಾನದಲ್ಲಿ ಇರಲಿಲ್ಲ. ತಾವು ತಾಲೂಕ್ ಪಂಚಾಯಿತಿಯಲ್ಲಿ ಸೋಮವಾರದಿಂದ ಚಳವಳಿಯನ್ನು ಆರಂಭಿಸಿದ್ರೆ, ಹಾಗಾಗಿ ನಿಮ್ಮ ಜೊತೆ ಮಾತಾಡೋದಕ್ಕೆ ಆಗಿಲ್ಲ. ಈ ಕಾರಣದಿಂದ ನಾನಲ್ಲಿ ಮಾತಾಡೋದಕ್ಕಾಗಿಲ್ಲ. ಒಂದು ಇನ್ನೊಂದು ರೀತಿ ಬೆಳವಣಿಗೆ ಏನಾಗಿದೆ, ಬಸವರೆಡ್ಡಿ ಅವರು ಈ ಥರ ಚಳವಳಿ ಆರಂಭಿಸಿದ ಮೇಲೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳು, ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ಕೂಡ ಒಂದು ಪ್ರೆಸ್ ಮೀಟ್ ಮಾಡಿದರು. ಅದು ಕೂಡ ನನಗೆ ವಾಟ್ಸಪ್ಪಲ್ಲಿ ಬಂತು. ಏನಂತ ಮಾಡಿದ್ರು ಅವರು, ನಾವು ಬಸವರೆಡ್ಡಿ ಅವ್ರಿಗೆ ಯಾವುದೇ ಒಂದು ರೂಪಾಯಿ ಹಣನೂ ಕೂಡ ಕೊಡ್ತಕ್ಕದ್ದಿಲ್ಲ, ಬಸವರೆಡ್ಡಿ ಅವರು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತೇಳಿ ಪ್ರೆಸ್ ಮೀಟಲ್ಲೆಲ್ಲ ಮಾತಾಡಿರೋದು ನಾನು ಕೂಡ ಮೀಡಿಯಾದಲ್ಲಿ ಗಮನಿಸಿದ್ದೆ. ನಾನು ಅದಕ್ಕೆ ಹೆಚ್ಚು ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ನಾನು ಆಗಾಗಲೇ ತಂಡವನ್ನು ರಚನೆ ಮಾಡಿದ್ದೆ. ಆಯಿತು, ವಾಸ್ತವತೆ ಬರಲಿ. ಯಾಕೆಂದರೆ ಇದು ಸರ್ಕಾರದ ಹಣ, ಅದು ಒಂದೊಂದು ರೂಪಾಯಿನೂ ಕೂಡ ಲೆಕ್ಕ ಕೊಡಬೇಕು. ನನ್ನ ಜೇಬಿನ ಕೊಡೋದಾದರೆ ಬಿಡು, ನನ್ನ ದುಡ್ಡು ತಗೊಳಪ್ಪ 100 ರೂಪಾಯಿ ಅಂತ ಕೊಟ್ಟರೆ ಅದಕ್ಕೆ ನಾನೇ ಜವಾಬ್ದಾರಿ ಇರ್ತೀನಿ. ಸರ್ಕಾರದ ಹಣಕ್ಕೆ ಒಂದೊಂದು ಪೈಸೆಗೂ ಕೂಡ ಲೆಕ್ಕ ಕೊಡಬೇಕು. ಯಾರು ಕೂಡ ಬೇಕಾಬಿಟ್ಟು ಖರ್ಚು ಮಾಡುವಾಗಿಲ್ಲ. ನಾನು ಕೂಡ ಡೈರೆಕ್ಷನ್ಸ್ ಕೊಡೋಂಗಿಲ್ಲ. ಸತ್ಯಾಂಶ ಏನಿದೆ ಅಂತೇಳಿ ಪರಿಶೀಲನೆ ಮಾಡೇ ಕೂಡ ಹೇಳಬೇಕು. ಬಸರೆಡ್ಡಿ ಅವರಿಗೆ 7.5 ಲಕ್ಷ ಕೊಡಬೇಕು ಅಂದರೆ ಅದು ನನಗೆ ಸತ್ಯಾಂಶ ಅಂತ ಗೊತ್ತಾಗಬೇಕು, ಹೌದು ಇದು ಕರೆಕ್ಟ್ ಇದೆ ಕೊಡಬೇಕು ಅಂತ ಆ ನಂತರನೇ ಡೈರೆಕ್ಷನ್ಸ್ ಕೊಡಬೇಕು. ಏಕಾಏಕಿ ನಾನು ಕೂಡ ಡೈರೆಕ್ಷನ್ಸ್ ಕೊಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಅದಕ್ಕೂ ಕೂಡ ನಾನು ಅಷ್ಟು ಪ್ರತಿಕ್ರಿಯೆ ಮಾಡೋದಕ್ಕೆ ಹೋಗಲಿಲ್ಲ. ಆನಂತರ ಏನಾಯಿತು, ಮತ್ತೆ ಗ್ರಾಮ ಪಂಚಾಯತಿಯವರು ಒಂದು ತುರ್ತು.